ನ್ಯಾಯ ನ್ಯಾಯವಾಗಿ ತಗೋ. ಹತ್ತು ರೂಪಾಯಿ ಕೇಳ್ತೀಯ, ನೀನು ಕೇಳಿದ್ರಲ್ಲೂ ನ್ಯಾಯ ಇರಬೇಕು.
ಕರೆಕ್ಟ್ ಕರೆಕ್ಟ್
ಸುಮ್ಮನೆ ಅನ್ಯಾಯವಾಗಿ ಪಾಪ ಈಗ ನಾನೇನೋ ಹತ್ತು ರೂಪಾಯಿ ಕೇಳ್ಬಿಡ್ಬೋದು, ಕೊಡೋರಿಗೆ ಅವ್ರಿಗೆ ಅವ್ರಿಗೆ ಹೆಂಗಿರುತ್ತೋ ಪರಿಸ್ಥಿತಿ, ಏನೋ ಕೊಟ್ಬಿಡ್ತೀನಿ ನಡಿಯಪ್ಪ ಅಂದ್ಬಿಡ್ತಾರೆ.
ಕರೆಕ್ಟ್ ಹಾಂ ಅವ್ರಿಗೆ ಅನ್ಯಾಯ.
ಆಮೇಲೆ ಅವ್ರು ಈಗ ಬಸ್ ಈಗನೂ ಕೊಟ್ಬಿಡ್ತಾರೆ, ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ತಾರೆ, ನೊಂದ್ಕೊಂಡು ಹೋಗ್ತಾರೆ, ದುಃಖದಿಂದ ಹೋಗ್ತಾರೆ. ಯಾರೋ ಬಂದ ಕಿತ್ಕೊಂಡು ಹೋಗ್ಬಿಟ್ಟ, ಅದಾಗಿರಬಾರ್ದು, ಅದಾಗಬಾರ್ದು. ಬಂದಿದ್ದೀರಾ, ಸೇವೆ ಮಾಡಿ, ಕೊಟ್ಟರೆ ಸಂತೋಷ ತಗೊಳ್ಳಿ. ಅವ್ರು ಯಾಕೆ ಕೊಡೋನು ಅವ್ರು ಕೊಡೋರು, ಅವ್ರ ಮುಖಾಂತರ ಹೇಳಿ ಕೊಡೋರು, ಮತ್ತು ಅವ್ರ ಜೋಬಿಗೆ ಅವ್ರು ಇವರೇ ಇಡ್ತಾರೆ.
ಕರೆಕ್ಟ್.
ನೀನು ಅವನಿಗೆ ಕೊಟ್ಟಿದ್ದೆ, ನಾನು ನಿನಗೆ ಕೊಡ್ತೀನಿ, ತಗೊಂಡೋಗು ಅಂತ.
ಸೂಪರ್.
ನಾವೇನೇ ಎಲ್ಲ ಕಿತ್ಕೊಂಡು ಕಳಿಸ್ಬಿಟ್ರೆ ಜನಕ್ಕೆ ಏನಾಗುತ್ತೆ, ಹಿಂಸೆ ಆಗುತ್ತೆ. ಅದನ್ನು ಮಾಡಬಾರ್ದು. ಹಾಗಾಗಿ ರಾಯರೇನೆ ಪ್ರತಿಯೊಂದಕ್ಕೂ ಸ ಏನೇ ಸಮಸ್ಯೆ ಇದ್ದರೂ ಪರಿಹಾರನೂ ಅವರೇನೆ, ಅದಕ್ಕೆ ಸಮಾಧಾನ ಮಾಡೋರು ಅವರೇನೆ.
ಒಂದು ಮಾತಿದೆ, ರಾಯರ ಹತ್ರ ಹೋಗ್ಬಿಟ್ಟು ಪ್ರಾಬ್ಲಮ್ ಹೇಳ್ಬಾರ್ದಂತೆ, ಪ್ರಾಬ್ಲಮ್ಗೆ ಹೇಳ್ಬಿಡ್ಬೇಕಂತೆ.
ಹಾಂ ಸರ್, ಹೇಳ್ಬಾರ್ದು, ಹೇಳ್ಬೇಕು. ಹೌದು, ಅವರಿದ್ದಾರೆ ಅವರಿದ್ದಾರೆ, ನನ್ನ ಬೆನ್ನಿಂದ ಅವರಿದ್ದಾರೆ.
ರಾಯರಿದ್ದಾರೆ ನೋಡು.
ನೀನು ಏನೇ ಬಾ, ನಾನು ಫೇಸ್ ಮಾಡ್ತೀನಿ. ಏನೇ ಒಬ್ಬರು ಏನಾದರೂ ಏನೋ ಮಾಡಿಸೋದು ಆ ಥರ ಏನೋ ಸಮಸ್ಯೆ ಮಾಟ ಗೀಟ ಅದೆಲ್ಲ ಮಾತ್ರ ನೀವು ಅದಕ್ಕೆಲ್ಲ ಹೆದರ್ಕೋಬಾರ್ದು. ಭಗವಂತನ ಪಾದಕ್ಕೆ ಹಾಕಬೇಕು. ಪರಮಾತ್ಮ ನನಗೀಗ ಆಗ್ತಾ ಇದೆ, ನೀನೇ ನೋಡ್ಕೊ, ನೀನೇ ಪರಿಹಾರ. ಸಮಸ್ಯೆ ತಂದಿರೋ ನೀನೇ, ಪರಿಹಾರ ನೀನೇ. ಹಂಗಾಗಿ ಎದುರಿಸೋ ಶಕ್ತಿ ಕೊಡು ನನಗೆ. ನಾನು ಬಂಡೆ ಕಲ್ಲಾಗಿ ನಿಂತಿರ್ತೀನಿ, ನಿಮ್ಮಾಗೆ ನಾನು ನಿಂತಿರ್ತೀನಿ, ನನಗೆ ಬೆನ್ನಿಂದ ನೀವಿರಿ. ಅಷ್ಟಂದ್ರೆ ಸಾಕು, ಸರಾಗವಾಗಿ ನಿಮ್ಗೇನು ಸಮಸ್ಯೆ ಬರಲ್ಲ, ಎಲ್ಲ ಯಶಸ್ವಿಯಾಗಿ ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ. ಅವ್ರಿಗೆ ಹೊರೆ ಆಗಬಾರ್ದು. ಹೊರೆ ಆಗ್ದಂಗೆ ನಾನೊಬ್ಬ ಸಮಾಜ ಸೇವಕನಾಗಿ ಸೇವೆ ಮಾಡ್ಕೊಂಡು ಇದ್ದೀನಿ. ಅವರು ನಮ್ಮ ಅಣ್ಣ ತಮ್ಮದಿರೆ, ಪ್ರಯಾಣ ಮಾಡೋರು ನಮ್ಮ ಅಣ್ಣ ತಮ್ಮದಿರೆ. ಅವ್ರನ್ನ ನಾವು ದಬ್ಬಾಳಿಕೆ ಮಾಡಿ ಕಿತ್ಕೊಂಡ್ರೆ ಪ್ರಯೋಜನ ಆಗಲ್ಲ. ಇವಾಗ ನಾನು ಚೆನ್ನಾಗಿರ್ಬೋದು, ನಾಳೆ ಅವ್ರು ಸಫರ್ ಪಡ್ತಾರೆ, ಅದು ಡಬ್ಬಲ್ ನನಗೆ ಶಾಪ ಆಗುತ್ತೆ. ಅದಕ್ಕೆ ರಾಯರು ನಾನು ಯಾವಾಗಲೂ
ಮುಖಾಂತರ ಆಟೋ ಡ್ರೈವರ್ಗೆ ಹೇಳೋದಂಥದ್ದು ಇದೊಂದು ಒಳ್ಳೆ
ಖಂಡಿತ ಸ ರಾಯರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರಿಗೂ ಸಮಾಧಾನ ಕೊಡಿ, ಶಾಂತಿ ಕೊಡಿ, ನೆಮ್ಮದಿ ಕೊಡಿ. ಏನು ಸಾಧನೆ ಮಾಡಿ ಏನು ಹೊತ್ಕೊಂಡು ಹೋಗ್ತೀವಿ, ಎಲ್ಲ ಬಿಟ್ಟು ಹೋಗ್ಬೇಕು. ನೀವು ಹುಡ್ದಾರನ್ನೂ ಬಿಡಲ್ಲ, ಕಟ್ ಮಾಡ್ಕೊಂಡು ಬಿಟ್ಬಿಡ್ತಾರೆ.
ಎಲ್ಲ ಗೊತ್ತಿದ್ದು.
ಮನುಷ್ಯ ತಪ್ಪು ಮಾಡೇ ಮಾಡ್ತಾನೆ, ಮಾಡಬಾರ್ದು. ಅದಕ್ಕೆ ರಾಯರ ಹತ್ರ ಅವ್ರ ಪಾದಕ್ಕೆ ಹಾಕ್ಬಿಡಿ. ನಿಮ್ಗೆ ಏನೇ ನೋವು ಸಮಸ್ಯೆ ಎಲ್ಲ ಇದ್ರು ಅವರು ಸ್ಪಂದಿಸ್ತಾರೆ, ನಿಮ್ಮ ಜೀವನದಲ್ಲಿ ಏಳಿಗೆ ಕೊಡ್ತಾರೆ.
ಸೂಪರ್. ರಾಯರು ಇದ್ದಾರೆ ಅನ್ಸುತ್ತೆ ಅಲ್ಲ?
ಖಂಡಿತ ಸರ್, ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ, ನಮ್ಮಲ್ಲೇ ಇದ್ದಾರೆ, ನಿಮ್ಮಲ್ಲಿದ್ದಾರೆ. ಪ್ರತಿಯೊಂದು ಸಕಲ ಜೀವಿ ಚರಾಚರ ವಸ್ತುಗಳಲ್ಲಿ ರಾಯರಿದ್ದಾರೆ.
ಫೈನ್ ಆಗುತ್ತೆ. ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ?
ಸರ್, ನಾನು ಒಂದು ಏಯ್ಟಿ ನೈನಿಂದ ಎಂಬತ್ತೊಂಬತ್ತು, ನಾನು double graduate, M A in economics.
ಹ್ಞೂ ಹ್ಞೂ
Eighty eighty eight eighty nine Kodandarama commissioner ಆಗಿದ್ದರು. ಆವಾಗ ನಾನು ಎಸ್ ಐ ಆಗಿ ಅಪ್ಲಿಕೇಶನ್ ಹಾಕಿದ್ದು. ಸ ಕೆಲಸಕ್ಕೂ ಹೋಗಿದ್ದೆ. ಅಲ್ಲಿ ಸಮಥಿಂಗ್ಗೆ ಐದು ಲಕ್ಷ ಕೇಳಿದ್ರು. ನಮ್ಮ ಮನೆ ಮಠ ಮಾರಿದ್ರು ಐದು ಲಕ್ಷ ಬರ್ತಾ ಇರಲಿಲ್ಲ. ಇಡೀ ದಿನ ಜೆ ಪಿ ಪಾರ್ಕ್ ಇದೆಯಲ್ಲ ಮತ್ತಿಕೆರೆಯಲ್ಲಿ, ಆವಾಗ ಏನು ಪಾರ್ಕ್ ಆಗಿರಲಿಲ್ಲ. ಮಧ್ಯದಲ್ಲಿ ಕೆರೆ ಇತ್ತು, ಕೆರೆ ಇತ್ತು, ಮಧ್ಯದಲ್ಲೂ ಈಚಲು ಮರ ಇತ್ತು. ಬೆಳಗ್ಗೆ ಆರು ಒಂದು ಎಂಟು ಹತ್ತು ಗಂಟೆಗೆ ಹೋದನು, ಸಾಯಂಕಾಲ ಏಳು ಗಂಟೆವರೆಗೆ ಅಲ್ಲೇ ಕೂತಿದ್ದೀನಿ. ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಇದೇ ದೊಡ್ಡ ಪ್ರಶ್ನೆ. ಓದಿದ್ದೀನಿ, ವಿದ್ಯಾವಂತ, ಆದ್ರೂ ನನಗೆ ಕೆಲಸ ಇಲ್ಲ. ಕೆಲ್ಸಕ್ಕೆ ಹೋದರೆ ಅದೇ ನಿಮಗೆ ಗೊತ್ತಲ್ಲ, ಐದು ಸಾವಿರ ಕೊಡ್ತೀನಿ, ಎರಡು ಆಗಿನ ಕಾಲಕ್ಕೆ ಎರಡು ಸಾವಿರ ಒಂದು ಸಾವಿರ ಅದೇ ದೊಡ್ಡ ವಿಚಾರ.
ಹಾಂ, ಬೇಡ ನನಗೆ ಏನು ಮಾಡಬೇಕು, ಏನೇ ಮಾಡಿದ್ರು ಚಪ್ಪಲಿ ಹೋದ್ರೆ ನನ್ನ ಇಷ್ಟದಿಂದ ಹೊಲಿಬೇಕು. ಹಿಂಗೆ ಹೊಲಿ, ಹಂಗೆ ಹೊಲಿ, ಹಂಗೆ ಕೆಲಸ ಮಾಡು, ಹಿಂಗೆ ಕೆಲಸ ನನಗೆ ಇಷ್ಟ ಆಗಲ್ಲ. ನಮ್ಮ ಫ್ರೆಂಡ್ ಬಂದು ಹೇಳಿದ್ರು, ಏನಾರು ಕೆಲಸ ಮಾಡಿ, ಸುಮ್ಮನೆ ಕೂತ್ಕೊಳ್ಬಾರ್ದು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಆವಾಗ ನಿರ್ಧಾರ ತಗೊಂಡಿದ್ದು. ಒಂದು ಐದಾರು ಜನ ಆಟೋದವ್ರನ್ನ ಕೇಳಿದೆ, ಏನು ಮಾಡ್ಬೋದಾ ಪರವಾಗಿಲ್ಲ ಅಂತ. ಏ ಸರಿ ಇಲ್ಲ, ಇದು ಜನ ಮರ್ ಮರ್ಯಾದೆ ಕೊಡಲ್ಲ. ನಾನಂದೆ, ಅಯ್ಯ ನೀನು ಮರ್ಯಾದೆ ಕೊಟ್ಟದ್ರೆ ಅವ್ರು ಮರ್ಯಾದೆ ಕೊಡೋದು, ನೀನು ವಂಚನೆ ಮಾಡ್ತೀಯ ಅದಕ್ಕೆ ಅವ್ರು ನಿನಗೆ ಮರ್ಯಾದೆ ಕೊಡಲ್ಲ, ನೀನು ಯಾಕೆ ನೀನು ನ್ಯಾಯ ಮಾರ್ಗವಾಗಿ ಹೋದರೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಯಾವಾಗ ಹಂಗೆ ಅನ್ನಿಸ್ತೋ ಆವತ್ತೇ ನನ್ನ ಇದು ನಂದು ಐದನೇ ಆಟೋ ತಗೊಳ್ಳೋದು, ಓಡಿಸೋದು, ಮಾರೋದು, ಚೆನ್ನಾಗಿದ್ದೀನಿ.
ಹಾಂ, ಚೆನ್ನಾಗಿದೆ.
ನಾನು ಮೋಸ್ಟ್ಲಿ ಎಸ್ ಐ ಆಗಿದ್ರೆ ನಂಗೆ ಇಷ್ಟೊಂದು ನೆಮ್ಮದಿ ಸಿಗ್ತಾ ಸಿಗ್ತಾ ಇರಲೇ ಗೊತ್ತಿಲ್ಲ.
ನೆಮ್ಮದಿ ಸಿಗ್ತಾ ಇಲ್ಲ, ಸ್ವಂತ ದುಡಿಮೆ ಇದೆ.
ಸ್ವಂತ ದುಡಿಮೆ ನೆಮ್ಮದಿಯಾಗಿ ದುಡ್ಕೊಳ್ತೀನಿ, ಎಷ್ಟು ಬೇಕೋ ಅಷ್ಟು ದುಡಿತೀನಿ, ಅವ್ರಿಗೆ ಹೊರೆ ಆಗಲ್ಲ.
ಓಕೆ.
ನನ್ನ ಹೆಸರು ರಾಮಕೃಷ್ಣ ಅಂತ, ಮಲ್ಲಸಂದ್ರ ಬಾಗಲಗುಂಟೆಯಿಂದ ಬರ್ತಾ ಇದ್ದೀನಿ. ಸುಮಾರು ತಿಂಗಳುಗಳಿಂದ ಬರ್ತಾ ಇದ್ದೀನಿ. ನನಗೆ ಒಂಥರ ಗುರುಗುರುವಾರ ಏನೋ ಒಂಥರ ಆತ್ಮೀಯತೆ ಇರುತ್ತೆ. ನಾನು ಸಾಧಾರಣ ಅದೇ ಬ ಕರೆಯುತ್ತೆ, ಬಾರಪ್ಪ ಯಾಕೆ ಇದು ಟೈಮ್ ಆಯಿತು, ಬನ್ನಿ ಅಂದಂಗೆ ಆಗುತ್ತೆ.
ಹಾಂ,
ತಕ್ಷಣ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಗುರುವಾರ ನಾನು ಓಡಿಸೋದು ಆಟೋ ರಿಕ್ಷಾ ಆದ್ರೂ ಗುರುವಾರ ಮಾತ್ರ ಈ ಸೇವೆ ಮಾಡೋಕ್ಕೆ ಸದಾ ಕಾಯ್ತಾ ಇರ್ತೀನಿ. ತುಂಬ ನೆಮ್ಮದಿ ಇದೆ
ಓಕೆ. ಇಲ್ಲಿ ಬಂದು ಶುರು ಆದ್ಮೇಲೆ ಬರೋಕ್ಕೆ ಶುರು.
ಬ ಬರೋಕ್ಕೆ ಶುರು ಆದಮೇಲೆ
ಓಕೆ, ಏನು ಅನ್ಸುತ್ತೆ ಅಣ್ಣ ನಿಮಗೆ?
ತುಂಬ ತುಂಬ ಚೆನ್ನಾಗಿದೆ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಹಾಗಾಗಿ ನನಗೆ ತಪ್ಪಿಸ್ಕೊಳ್ಳೋಕೆ ಇಷ್ಟ ಆಗಲ್ಲ. ಬರಬೇಕು, ಸೇವೆ ಮಾಡಬೇಕು, ಒಂದು ನಮಸ್ಕಾರ ಹಾಕ್ಕೊಂಡು ಸೀದಾ ಇಲ್ಲಿಗೆ ಬಂದು ಸೇವೆ ಮಾಡ್ತೀನಿ. ಸೇವೆ ಮಾಡಿಬಿಟ್ಟು ನಾನು ಎಷ್ಟೊತ್ತಾಗುತ್ತೋ ಒಂದು ಆ ಐದು ನಾ ನಾಲ್ಕರಿಂದ ಐದು ಗಂಟೆವರೆಗೂ ಇಲ್ಲೇ ಇರ್ತೀನಿ. ತುಂಬ ಚೆನ್ನಾಗಿದೆ ಅನಿಸುತ್ತೆ. ತುಂಬ ತುಂಬಾ ತುಂಬಾ ಸುಧಾರಿಸಿದೆ, ತುಂಬಾ ಸುಧಾರಿಸಿದೆ. ಮತ್ತು ನಂಬಿಕೆ ಬೇಕು ನಿಮಗೆ, ಆಗುತ್ತೆ ಅಂತ ಬರಬಾರ್ದು, ಹಾಗೇ ಆಗುತ್ತೆ ಅಂತ ಮಾಡಿ, ಖಂಡಿತ ಆಗುತ್ತೆ. ನಿಮ್ಗೆ ಏನು ಅನಿಸುತ್ತೋ ಅದೆಲ್ಲ ಆಗುತ್ತೆ.
ಆಟೋ ಡ್ರೈವರ್ಗಳು ಯಾವತ್ತು ಸಮಸ್ಯೆಗಳನ್ನ ಹೊತ್ಕೊಂಡು ತಿರುಗ್ತಿರ್ತಾರೆ.
ರಾಯರು ಬೇಡ, ಸಮಸ್ಯೆಯನ್ನು ನೀವು ಒತ್ಕೊಳ್ಳೇಬೇಡಿ, ಸಮಸ್ಯೆನ ಅವ್ರಿಗೆ ಕೊಟ್ಬಿಡಿ, ಅವರು ನಿಮಗೆ ಪರಿಹಾರ ಸೂಚಿಸ್ತಿರ್ತಾರೆ. ಅವ್ರನ್ನ ಬರೀ ಧ್ಯಾನ ಮಾಡಿ.